ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಕಾಮಿಕ ಏಕಾದಶಿ ಅಥವಾ ಕಾಮದ ಏಕಾದಶಿ ಸೋಮವಾರ 21ನೇ ತಾರೀಕು ಬಂದಿರುವಂತಹದ್ದು. ಬಹಳ ವಿಶಿಷ್ಟವಾದಂತಹ ಏಕಾದಶಿ. ಶ್ರೀಮನ್ ಮಹಾವಿಷ್ಣು ಯೋಗನಿದ್ರೆಗೆ ಜಾರಿದ ನಂತರ ಬರ್ತಾ ಇರುವಂತಹ ಮೊದಲ ಏಕಾದಶಿ. ಈ ಭಗವಂತ ಚಾತುರ್ಮಾಸಗಳ ಕಾಲ ಏನು ಯೋಗನಿದ್ರೆಯಲ್ಲಿ ಇರ್ತಾರೆ, ಈ ಸಮಯದಲ್ಲಿ ಬರುವಂತಹ ಎಲ್ಲ ಏಕಾದಶಿಗಳು ಸಹ ಬಹಳ ವಿಶಿಷ್ಟ. ಅದರ ಆಚರಣೆಯ ಬಗ್ಗೆ ನಾನು ವಿಡಿಯೋ ಹಾಕಿದ್ದೀನಿ. ದ್ವಾದಶಿಯ ಬಗ್ಗೆ ಈ ವಿಡಿಯೋನಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ದ್ವಾದಶಿಯ ದಿವಸವೂ ಸಹ ಏಕಾದಶಿಯ ದಿವಸ ಯಾರೆಲ್ಲ ಉಪವಾಸ ಮಾಡಿರ್ತೀರ ಅವರು ತಲೆಗೆ ಸ್ನಾನ ಮಾಡ್ಕೋಬೇಕು. ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ದ್ವಾದಶಿಯ ದಿವಸ ರಾಯರ ಫೋಟೋವನ್ನೇ ಆಗಲಿ ಮತ್ತು ಯಾವ ಫೋಟೋವನ್ನಾಗಲಿ ನೀವು ಮತ್ತೆ ಒರೆಸ್ಕೊಳ್ಳುವಂತಹ ಅಗತ್ಯ ಈ ದ್ವಾದಶಿಗಿರೋದಿಲ್ಲ. ಏಕಾದಶಿಯ ದಿವಸ ಒರೆಸಿ ಅರಶಿನ ಕುಂಕುಮ ರಾಯರಿಗೆ ಗಂಧ ಏನಿಟ್ಕೊಂಡಿರ್ತೀರ ಅಷ್ಟೇ ಸಾಕಾಗುತ್ತೆ. ದ್ವಾದಶಿಯ ದಿವಸ ನೀವೇನು ಮಾಡಬೇಕು ಅಂತಂದರೆ ತಪ್ಪದೆ ಶ್ರೀಮನ್ ಮಹಾವಿಷ್ಣುವಿಗೆ ಮತ್ತು ರಾಯರಿಗೆ ತುಳಸಿಯನ್ನು ಮತ್ತು ಸಿಕ್ಕಿದ್ರೆ ಪಾರಿಜಾತ ಹೂವು ಮತ್ತು ದುಂಡು ಮಲ್ಲಿಗೆ, ಕನಕಾಂಬ್ರ ಈ ಮೂರು ಹೂವುಗಳಲ್ಲಿ ಯಾವುದಾದ್ರೂ ಒಂದನ್ನಾದರೂ ಸಹ ಅರ್ಪಣೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಏಕೆಂದರೆ ರಾಯರಿಗೂ ಅಷ್ಟೇ ಶ್ರೀಮನ್ ಮಹಾವಿಷ್ಣುವಿಗೂ ಅಷ್ಟೇ ಈ ಮೂರು ಹೂವುಗಳು ಅತ್ಯಂತ ಪ್ರಿಯವಾದಂತಹದ್ದು. ಹೀಗಾಗಿ ಇದನ್ನು ಅರ್ಪಣೆ ಮಾಡಿದ್ರೆ ಅದರದ್ದೇ ಆದಂತಹ ಫಲಗಳಿದೆ. ಇನ್ನು ದೀಪವನ್ನು ಎಷ್ಟು ಹಚ್ಚಬೇಕು ಅನ್ನುವಂತಹದ್ದಾದರೆ ಏಕಾದಶಿಯ ದಿವಸ ನೀವು ಎಷ್ಟು ದೀಪಗಳನ್ನು ಇಟ್ಟಿರ್ತೀರ, ದ್ವಾದಶಿಯ ದಿವಸವೂ ಕೂಡ ಅಷ್ಟೇ ದೀಪಗಳನ್ನು ನೀವು ಹಚ್ಚಬೇಕು. ಅಂದರೆ ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ಒಂದು ಮಣ್ಣಿನ ದೀಪ, ಇಲ್ಲ ನೀವು ವಾರವನ್ನು ಮಾಡಿದರೆ ಎರಡು ದೇವ್ರ ಮನೆಯಲ್ಲಿ ಏನು ದೀಪವನ್ನು ಅಂಟಿಸಿರ್ತೀರ ಅದಕ್ಕೆ ತುಪ್ಪ ಹಾಕಿದ್ರೂ ಸಾಕಾಗಿರುತ್ತೆ. ಇನ್ನು ರಾಯರ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಕೊಳ್ಳೋ ಅಂತಹದ್ದು ದ್ವಾದಶಿಯ ದಿವಸ. ಇದೆಲ್ಲ ಹಚ್ಚಿದ್ದಾದಮೇಲೆ ಧೂಪವನ್ನು ತೋರಿಸ್ಬಿಟ್ಟು, ಅಂದರೆ ಊದ್ಗಡ್ಡಿಯಲ್ಲಿ ಬೆಳಗಿದ್ದಾದ ಮೇಲೆ ಧೂಪವನ್ನು ನೀವು ಸ್ತೋತ್ರ ಸೇವೆಯನ್ನು ಮಾಡಬೇಕು. ಅಂದರೆ ಏಕಾದಶಿಯ ದಿವಸ ಏನು ವಿಷ್ಣು ಸಹಸ್ರನಾಮ ಅಥವಾ ರಾಯರ ಸ್ತೋತ್ರಗಳನ್ನು ಹೇಳ್ಕೊಂಡಿರ್ತೀರ, ಅದೆಲ್ಲವನ್ನು ದ್ವಾದಶಿಯ ದಿವಸವೂ ಕೂಡ ಮತ್ತೆ ಹೇಳ್ಕೋಬೇಕು. ದ್ವಾದಶಿಯ ದಿವಸವೂ ಸಹ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಶ್ರೀಮನ್ ಮಹಾವಿಷ್ಣುವಿಗೆ ಮಾಡಿ. ಅಂದರೆ ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಮುಂದೆ ಒಂದು ಸಣ್ಣ ತಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿಯನ್ನು ತೊಟ್ಟು ಕೆಳಗಡೆ ಮಾಡಿ ಇಟ್ಟು ಅದರ ಮೇಲೆ ಎರಡು ಎರಡು ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿಬಿಟ್ಟು ಇಟ್ಟು ನೀವು ಆ ದೀಪಗಳನ್ನು ಬೆಳಗಿ, ಅಂದರೆ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ದೀಪಗಳು ಉರಿಯುತ್ತಿರುವಂತಹ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಬಹಳ ಬೇಗ ನಿಮ್ಮ ಕಷ್ಟಗಳನ್ನು ಪರಮಾತ್ಮ ಕಳೀತಾನೆ. ಆದರೆ ಕಮೆಂಟಲ್ಲಿ ಕೇಳಿದಿರ, ಏಕಾದಶಿಯ ದಿವಸದ ಕೂಡ ಈ ದೀಪವನ್ನು ಹಚ್ಚುವಂತಹದ್ದನ್ನು ಹೇಳಿದ್ದೆ. ಅಂದರೆ ವಿಷ್ಣು ಸಹಸ್ರನಾಮ ನಾವು ಸ್ವಲ್ಪ ಓದ್ತಿದ್ದ ಹಾಗೇನೆ ಈ ದೀಪಗಳು ಅಂದರೆ ನಂದು ಹೋಗುತ್ತೆ, ತೊಂದರೆ ಇಲ್ವಾ ಅಂತ ಹೇಳಿ ವಿಷ್ಣು ಸಹಸ್ರನಾಮ 15ರಿಂದ 20 ನಿಮಿಷಗಳ ಕಾಲ ನಾವು ಹೇಳ್ಕೊಳ್ಳುವಂತಹದ್ದು. ಆದರೆ ಈ ದೀಪ ಅಷ್ಟೊತ್ತು ಹುರಿಯಲ್ಲ, ಹುರಿದಷ್ಟೊತ್ತು ಉರಿಲಿ, ನಂದು ಹೋಗಲಿ, ತೊಂದರೆ ಇಲ್ಲ. ನೀವು ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡ್ಕೊಳ್ಳಿ. ಅದು ಆರು ಹೋಗುತ್ತೆ, ಅದೆಲ್ಲ ಯಾವುದನ್ನು ತಲೆಗೆ ಹಾಕೊಳ್ಳೋಂತಹದ್ದು ಬೇಡ. ಇದೆಲ್ಲ ಸ್ತೋತ್ರ ಸೇವೆ ಆದಮೇಲೆ ನೀವು 2 ತುಪ್ಪದ ಬತ್ತಿಗಳಿಂದ ಶ್ರೀಮನ್ ಮಹಾವಿಷ್ಣುವಿಗೆ ಮತ್ತು ರಾಯರಿಗೆ ಆರತಿಯನ್ನು ಮಾಡಿ. ನಂತರ ದೇವ್ರ ಮನೆಯಲ್ಲಿ ಶ್ರೀಮನ್ ಮಹಾವಿಷ್ಣು ಮತ್ತು ರಾಯರಿಗೆ ಏನಾದರೂ ಹಣ್ಣುಗಳನ್ನು ನೀವು ನೈವೇದ್ಯವಾಗಿ ಇಡಬೇಕು. ರಾಯರಿಗಷ್ಟೇ ಬಾಳೆಹಣ್ಣು ನಿಷೇಧ, ಬೇರೆ ಎಲ್ಲ ದೇವರಿಗೂ ಬಾಳೆಹಣ್ಣನ್ನು ಇಡಬಹುದು. ಹೀಗಾಗಿ ಅವತ್ತಿನ ದಿವಸ ದೇವ್ರ ಮನೆಯಲ್ಲಿ ಬಾಳೆಹಣ್ಣು ಮತ್ತು ಕಾಯಿಯನ್ನು ಇಡಿ. ಅಂದರೆ ಇದು ಶ್ರೀಮನ್ ಮಹಾವಿಷ್ಣುವಿಗೆ ಅರ್ಪಣೆ ಆಗುತ್ತೆ. ಬಾಳೆಹಣ್ಣನ್ನು ಇಟ್ಬಿಟ್ಟು ರಾಯರಿಗೇನಾದರೂ ಬೇರೆ ಹಣ್ಣುಗಳು, ಅಂದರೆ ಬಾಳೆಹಣ್ಣು ಚಾತುರ್ಮಾಸ್ಯವಾದ್ದರಿಂದ ಒಂದಷ್ಟು ದಿನಗಳ ಕಾಲ ನಿಷೇಧ ಇದೆ. ರಾಯರಿಗೆ ಏನಾದರೂ ಬೇರೆ ಫಲವನ್ನು ಸಮರ್ಪಣೆ ಮಾಡಿ ಇದ್ದರೆ, ಇಲ್ಲ ಅಂತಂದರೆ ಒಂದೇ ಸರ್ತಿ ನೈವೇದ್ಯ ಇಟ್ಬಿಡಿ, ತೊಂದರೆ ಇಲ್ಲ. ಆದರೆ ಶ್ರೀಮನ್ ಮಹಾವಿಷ್ಣುವಿಗೆ ಒಂದು ಸ್ವಲ್ಪ ಬಾಳೆಹಣ್ಣು ಮತ್ತು ಒಂದು ಕಾಯಿಯನ್ನು ಇಟ್ಬಿಟ್ಟು ಸ್ತೋತ್ರ ಸೇವೆ ಎಲ್ಲ ಆದ ನಂತರ ನೀವು ಈ ಕಾಯಿಯನ್ನು ಒಡೆಯುವಂತಹದ್ದು. ಇದನ್ನು ವಿಷ್ಣುವಿನ ಭಾಗದಲ್ಲೇ ಇಟ್ಕೊಳ್ಳುವಂತಹದ್ದು. ರಾಯರ ಮುಂದೆ ಕಾಯಿ ಒಡಿಲಿಕ್ಕೆ ಹೋಗಬೇಡಿ. ರಾಯರ ಮುಂದೆ ಒಂದಷ್ಟು ದಿವಸಗಳ ಕಾಲ ಕಾಯಿ ಇಡುವಂತಹದ್ದು, ಅಂದರೆ ಕಾಯಿ ಬಾಳೆಹಣ್ಣು ನೈವೇದ್ಯಕ್ಕೆ ಬರೋದಿಲ್ಲ. ನಾನು ಆಗಲೇ ಹೇಳಿದೆ, ಬಾಳೆಹಣ್ಣು ಮತ್ತು ಕಾಯಿ ಶ್ರೀಮನ್ ಮಹಾವಿಷ್ಣುವಿಗೆ ಸಮರ್ಪಣೆ ಆಗುತ್ತೆ. ಇನ್ನು ಈ ದ್ವಾದಶಿಯ ದಿವಸ ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ಕಳಿಬೇಕು ಅಂತಂದರೆ ಪುಳಿಯೋಗರೆಯನ್ನು ನೀವು ನೈವೇದ್ಯವಾಗಿ ಇಡುವಂತಹದ್ದು. ಏಕೆ ಅಂತಂದರೆ ಈ ದ್ವಾದಶಿಯ ದಿವಸ ನೀವು ಪುಳಿಯೋಗರೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮ್ಮ ಮನೆಯ ಸದಸ್ಯರಿಗೆ ಯಾರಿಗೆಲ್ಲ ಏನೇ ಗ್ರಹಬಾಧೆ ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ದಯಮಾಡಿ ಅಂಗಡಿ ಪೌಡರ್ಸ್ಗಳನ್ನು ಈ ದೇವರಿಗೆ ಸಮರ್ಪಣೆ ಮಾಡುವಾಗ ನೈವೇದ್ಯವನ್ನು ಅದನ್ನು ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ನೀವೇ ಮನೆಯಲ್ಲಿ ಪೌಡರ್ಗಳನ್ನು ಮಾಡಿಕೊಂಡು ಅದನ್ನು ಬಳಸುವಂತಹದ್ದು. ಅಂಗಡಿಗಳಿಂದ ತಂದಂತಹ ಪೌಡರ್ಗಳು ದೇವರ ನೈವೇದ್ಯಕ್ಕೆ ಬಳಸುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಈ ಪುಳಿಯೋಗರೆಯನ್ನು ರಾಯರಿಗೂ ಸಹ ನೀವು ಇಡಬಹುದು. ಏಕೆ ಅಂತಂದರೆ ದ್ವಾದಶಿಯ ದಿವಸ ನಾವು ಈ ರೀತಿ ಏನು ನೈವೇದ್ಯ ಇಡದಲೇ ಪೂಜೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಪುಳಿಯೋಗರೆಯನ್ನು ಇಡೀ ಬಹಳ ಒಳ್ಳೆಯದು. ಶಕ್ತಿ ಇಲ್ಲ, ನಮಗೆ ಸಮಯ ಆಗೋದಿಲ್ಲ ಅಷ್ಟೆಲ್ಲ ಅನ್ನುವಂತಹವರು ನಿಮಗೇನು ಶಕ್ತಿ ಇರುತ್ತೆ ಮಾಡಿ ನೈವೇದ್ಯವನ್ನು ತೋರಿಸ್ಕೊಳ್ಳಿ. ಯಾವುದೂ ಆಗಲಿಲ್ಲ ಅಂತಂದರೆ ಒಂದು ಲೋಟ ಹಾಲಿಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಸಮರ್ಪಣೆ ಮಾಡಿದ್ರೂ ನಡೆಯುತ್ತೆ. ಮಾಡ್ಕೊಳ್ಳೋದಕ್ಕೆ ಅನುಕೂಲ ಇದ್ದರೆ ಮಾಡ್ಕೊಳ್ಳಿ ನೈವೇದ್ಯವನ್ನು, ಇಲ್ಲ ಅಂತಂದರೆ ಒಂದು ಲೋಟ ಹಾಲನ್ನಾದರೂ ಭಗವಂತನಿಗೆ ಸಮರ್ಪಣೆ ಮಾಡಿ. ನೈವೇದ್ಯ 6:30 ಒಳಗಡೆ ನೀವು ನೈವೇದ್ಯವನ್ನು ಸಮರ್ಪಣೆ ಮಾಡಿಬಿಟ್ಟು ಪಂಚಾರತಿ ಮಾಡಬೇಕು ಅವತ್ತು. ಅಂದರೆ 5 ಬತ್ತಿಗಳ ಆರತಿಯನ್ನು ವಿಷ್ಣು ದೇವರಿಗೂ ಮತ್ತು ರಾಯರಿಗೂ ಸಹ ಪಂಚಾರತಿಯನ್ನು ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮುಗಿಸ್ಕೊಳ್ಳಿ. ಇದಿಷ್ಟು 6:30 ಒಳಗೆ ನಿಮ್ಮ ದ್ವಾದಶಿ ಪಾರಣೆ ಮುಗ್ದೋಗುತ್ತೆ. ನೀವು ಊಟ ಯಾವಾಗ ಮಾಡಬೇಕು ಅಂತಂದರೆ 8 ಗಂಟೆ ನಂತರ, ಅಂದರೆ ಬೆಳಗ್ಗೆ, ರಾತ್ರಿ ಅಲ್ಲ, ಬೆಳಗ್ಗೆ 8 ಗಂಟೆ ನಂತರ ನೀವು ಊಟವನ್ನು ಮಾಡ್ಕೋಬಹುದು. ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತಂದರೆ ಆದಷ್ಟು ದ್ವಾದಶಿಯ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದಂತಹ ಪದಾರ್ಥಗಳನ್ನು ಬಳಕೆ ಮಾಡ್ಕೊಳ್ಬೇಡಿ. ಅದನ್ನು ಬಿಟ್ಟು ರೊಟ್ಟಿ ತಿನ್ನಬೇಡ್ದ, ಅನ್ನ ತಿನ್ನಬಾರ್ದ, ಅಥವಾ ಮತ್ತೆ ಅವತ್ತು ಉಪವಾಸ ಮಾಡಬೇಕಾ ದ್ವಾದಶಿಯ ದಿವಸ ಬಹಳ ಕನ್ಫ್ಯೂಷನ್ ಮಾಡ್ಕೋತೀರ. ನಿಮ್ಮ ಏಕಾದಶಿಯ ಉಪವಾಸ ಏನಿರುತ್ತೆ ಅದು ಏಕಾದಶಿಗೆ ಉಪವಾಸ ಮುಗಿದೋಗುತ್ತೆ. ದ್ವಾದಶಿಯ ದಿವಸ ಒಂದೊತ್ತಿರುವಂತಹದ್ದು ಎರಡೊತ್ತಿರುವಂಥದ್ದು ಅದ್ಯಾವುದೂ ಇಲ್ಲ. ನೀವು ಬೆಳಗ್ಗೆ ತಿಂಡಿ ತಿಂದು ಮಧ್ಯಾಹ್ನನೂ ಊಟ ಮಾಡಿ ರಾತ್ರಿನೂ ಊಟ ಮಾಡ್ಕೋಬಹುದು. ಆದರೆ ಸ್ವಲ್ಪ ತಾಮಸವಾದಂತಹ, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರುವಂತಹ ಒಂದು ಸಾತ್ವಿಕವಾದಂತಹ ಪದಾರ್ಥಗಳನ್ನು ಮಾಡಿಕೊಂಡು ತಿನ್ನುವಂತಹದ್ದು ಸೂಕ್ತ. ಇದು ದ್ವಾದಶಿಯ ಆಚರಣೆ. ಸಾಧ್ಯ ಆದರೆ ರಾಯರ ದರ್ಶನವನ್ನು ಮಾಡ್ಕೊಳ್ಳಿ ದ್ವಾದಶಿಯ ದಿವಸ. ದ್ವಾದಶಿಯ ದಿವಸ ತಪ್ಪಿಸಿದ್ರೂ ಪರವಾಗಿಲ್ಲ, ಏಕಾದಶಿಯ ದಿವಸ ರಾಯರ ದರ್ಶನವನ್ನು ಮಾಡಿಕೊಳ್ಳೇಬೇಕು. ಶ್ರೀಮನ್ ಮಹಾವಿಷ್ಣುವಿನ ದರ್ಶನ, ರಾಯರ ದರ್ಶನವನ್ನು ಏಕಾದಶಿಯ ದಿವಸ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇದಿಷ್ಟು ದ್ವಾದಶಿಯ ಬಗ್ಗೆ ಮಾಹಿತಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.